சில்பா ஷில்பா அம்மனை யார் வேலை சரியாக நோட்கண்டியா ஆனா சிகாக்கணு திருக்கா ஜெயல்கோகே ஹுஷா ஜெயலலிங்க நான் யாக்கி அய்யோ பாம்னை ஆ நான் நோட்கோந்தீனி நானும் ஜெயல்கோக்காக கார்குனோ ஜெயலலிக்கு நான் பாம்னே அந்த நீன நான் ஓகேனி அந்தனா அர்த்த ಅಯ್ಯೋ ನೀನು ಹೋಗಲ್ಲ ನಾನು ಹೋಗಲ್ಲ ಯಾರು ಹೋಗಲ್ಲ ಅಂತ ಅರ್ಥ ನೀನ್ ಯಾಕೆ ಭಯ ಪಡ್ತೀಯಾ ಆ ಮನೆಗೆ ಯಾರು ಇಲ್ಲ ನನಗೆ ಆ ಮನೆ ಮುಂಚೆಯಿಂದನೂ ಗೊತ್ತು ಅದು ನಮ್ಮ ನೆಂಟ್ರು ಊರೇನೆ ಯಾರು ಇಲ್ಲ ನೆಂಟ್ರೂರ ಅಯ್ಯೋ ರಾಮ ಪರಿಚಯ ಇರೋರ್ ಮನೆಗೆ ಕಳ್ತರ್ಕ್ ಹೋಗದ ಅಯ್ಯೋ ನೆಂಟ್ರ ಅಂದ್ರೆ ಯಾರೋ ನಮ್ಮ ಅಪ್ಪಾಯಿಗೆ ಪರಿಚಯ ಇದ್ದರು ಅವರು ಸಂಬಂಧಿಕರು ಅಂತ ಒಂದ್ಸಲ ಹೋಗಿದ್ದೆ ಅಷ್ಟೇ ನಮ್ಮ ಜೊತೆಗೆ ಅವ್ರ ಮನೆ ಪಕ್ಕದಲ್ಲಿರೋರು ಹ್ಮ್ ಆಹಾ ಮನೆ ದುಡ್ಡು ಹೊಡ್ದಲ್ಲಮ್ಮ ಹಾಗೆ ಮನೆ ಹ್ಞೂ ಅದಕ್ಕೆ ನೀನು ಕರ್ಕೊಂಡು ಹೋಗ್ತಾ ಇರೋದು ಬಾ ಸುಮ್ಮನೆ ನೀನು ಯಾಕೆ ಭಯಪಡ್ತೀನಿ ಹೇಳು ನಾನು ನಾನಿದ್ದಂಗಿನಿ ಇದೇನು ಶಿಲ್ಪ ಕಳ್ತನಕ್ಕೆ ಇಷ್ಟೊಂದು ಧೈರ್ಯವಾಗಿ ಇಷ್ಟೊಂದು ನಗುನಾಗ್ತಾ ಹೋಗ್ತಾ ಇದ್ಯಾ ನಾನು ಯಾಕೋ ಆಲೇ ಇದನ್ನೆಲ್ಲ ಬಿಟ್ಟು ಸುಮ್ಮನಾಗಿದೆ ನೀನೇ ಯಾಕೋ ಮತ್ತೆ ಅಗಲಾಗ್ಲ ಕಣ್ತಾ ಇದೆಯಮ್ಮ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ಶಿಲ್ಪ ಏನಾದ್ರು ನೀನು ಸಿಗಾಕಂಡಲ್ಲ ಅವಾಗ ಹಂಗೆ ಸಿಗಾಕೊಂಡ್ರೆ ಹಾಂ ಹಂಗೇನಿಲ್ಲ ಆ ಮನೆಯಾಗೆ ನಾಲ್ಕು ಜನ ಇದ್ದಾರೆ ி மக மத்தே மொட்டார இன்னும்டுக்கெல்ல அஹ்ரேத்தாடி படி சிக்கல்தா அல்லந்தர மனைக உட்கண்ட் மனைகே நான் எல்லா தீனி அலினே ஹோதா எங்க திள்க்கா நீ நோட் மாதாடஸ் வந்தோ எங்க அவ்வளிகே ಮಾತಾಡ್ಸ್ಕೊಂಡು ಇಲ್ಲ ಏನ್ ಇಲ್ಲ ಯಾವ ಕಡೆಯಿಂದ ನಾನು ತಿಳ್ಕೊಂಡಿದ್ದಾನ ಸುಮ್ನೆ ಮಾತ ಹೇಳಿ ನೀನ್ ಅಲ್ಲ ನೀನ್ ಎಷ್ಟು ಧೈರ್ಯ ಅಂತ ನಾನೇ ಇಷ್ಟೊಂದ್ ಧೈರ್ಯವಾಗಿರ್ಬೇಕಾದ್ರೆ ನೀನ್ ನಾಳೆ ಆಗಿರೋಳು ನೀನ್ ಯಾಕೆ ಹಿಂಗ ಎದ್ಕೊತ ಇದ್ಯಾ ಅಲ್ಲ ನೀನ್ ಸಿಗಾಕೊಂಡೇನೆ ನಾನು ಈಗನಾಗ್ ಬಿಟ್ಬಿಡ್ಬೇಕು ಅಂತ ನಾ ಯೋಚನೆ ಮಾಡ್ತಿದ್ದೆ ಏನೋ ಸಣ್ಣ ಪುಟ್ಟ ಹಿಂಗೆ ಯತನ ಗಿಲ್ದಾಗ ಯತನ ತಗೊಂಬಂದು ಹೆಂಗ ದುಡ್ಡು ಮಾಡ್ಕೊಂತ ಬೆಸ್ಟ್ ಈಗ ಮನೆಗೆ ಹಾಕಕ್ಕೆ ಹೋಗ್ಬೇಕು ಅಂದ್ರೆ ನನಗೆ ಯಾಕೋ ಬೇಡ ಅಂತ ಅನ್ಸುತ್ತೆ ನೀನ್ ನೋಡಿದ್ರೆ ಇಷ್ಟೊಂದು ಧೈರ್ಯವಾಗಿ ಕರಿತಾ ಇದ್ಯಾ ಹಾ ಸುಮ್ಮನ ಬಾ ನೀಗ್ ಅಭ್ಯಾಸ ಆಗಿರೋಳಿಗೆ ಬಿಡಬಾರ್ದು ಹ್ಮ್ ಆಯ್ತು ನೋಡಿಯಮ್ಮ ನೀನೇ ಇಷ್ಟೊಂದು ಧೈರ್ಯವಾಗಿರ್ಬೇಕಾದ್ರೆ ನಾನೇ ಹಾಕಿದ್ರಮ್ ಹೇಳು ಹ್ಮ್ ಹ್ಮ್ ನೋಡಿ ಅದೇನಾಗುತ್ತೋ ಆಗಿ ಬಿಡಿ ಅಂದ್ರೆ ಬಾ ಹೋಗಿ ಮನೇನಾ ಯಾರು ಇಲ್ವಾ ಹ್ಮ್ ಸುಮ್ಮನೆ ಅಯ್ಯೋ ತಪ್ಪಿಸ್ಕೆ ಮಕ್ಕೆ ಇನ್ನೂ ಒಂದು ಭಾಗ ಐತೆ ಆ ಕಡೆಗೆ ನಡಿ ಹ್ಮ್ ಹೌದಾ ಸರಿ ಸರಿ ಆಯ್ತು ನಡಿ ನಡಿ ಒಳಿಕೆ ನಾನು ಎಲ್ಲ ನೋಡ್ಕೊಂಡು ಬರ್ತೀನಿ ಈ ನಡಿ ಒಳಿಕೆ ಬಾರ ಇಬ್ರು ಒಂದೇ ಸಲ ಹೋಗೋಣ ಅಯ್ಯೋ ನೀನ್ ನಡಿ ಒಳಿ ಹೇಳ್ತೀನಿ ನೋ ಸುತ್ತ ಯಾರಾದ್ರೂ ಇದಾರ ಇಲ್ಲವಾ ಅಂತ ಹೇಳಿ ನೋಡ್ಕೊಂಡು ಬರ್ತೀನಿ ನಡಿ ನಡಿ ಜಲ್ದಿ ಸರಿ ಸರಿ ಆಯ್ತು ಬಾ ಆಗ್ಲಾಕಿರಂಗಿದ್ರಲ್ಲಿ ಅಯ್ಯೋ ಯಾವ್ದೋ ಒಂದು ಸಣ್ಣ ಪಾಪು ಏನೋ ಐತಿ ಸಣ್ಣ ಆ ಹುಡುಗಕ್ಕೆ ಎತ್ರ ಆಗಲ್ಲ ಅದು ಹೋಗಿ ಬೋಲ್ಟ್ ಹಾಕಂದಂಗೆ ಅಂಜೆ ಮನೆ ಕಮ್ಮತಂತೆ ನಾನೆಲ್ಲ ವಿಚಾರಿಸಿದ್ದೀನಿ ಹ್ಮ್ ಹೋಗು ನೀನು ತಳ್ಕೇಳಿ ಹೋಗು ಬಾಗ್ಲು ಬೋಲ್ಟ್ ಏನು ಹಾಕಿರಲ್ಲ ಹೌದಾ ಸರಿ ತಳ್ಳಿ ನೋಡ್ತೀನಿ ಇರೋದಲ್ಲಿ ತೊಳ್ದು ಕಣಿ ಬೋಲ್ಟ್ ಹಾಕಿರಂಗ ಕಾಣಲ್ಲ ಹ್ಞೂ ಬಾ ಹ್ಞೂ ನಡಿ ನಡಿ ನೀನು ಒಳಸ್ ನಡಿ ಹಂಗೆ ತಗ ಎಲ್ಲ ಬರ್ತೀನಿ ನಾನು ಯಾರಿಲ್ಲ நுகிதா நான் சக்கியம் சும்ன முந்தக் விட் கண்டி ஆஹ் ஏனிள கள்ளி தங்கு இல்ல அந்தவழங்கோ அங்கே நான் தப்பி யார நீ நம்ம தாக்கிய ಅಣ್ಣ ಆಹಾ ಅದು ನಾನು ಪಕ್ಕದೂರಳು ಅದು ನನಗೆ ಇಲ್ಲೇ ಏನೋ ಹೋಗಿದ್ದೆ ನಡ್ಕೊಂಡು ಹೋಗ್ತಿದ್ದೆ ನಮ್ಮ ಊರಿಗೆ ಬಾಯಿ ನೀರು ಕೇಳೋಣ ಅಂತ ಬಂದೆ ಮತ್ತೆ ನೀರು ಕೇಳಿಕೊಡ್ದ ಇಲ್ಲ ನಮ್ಮ ಮನೆಗೆ ಯಾರು ಇಲ್ವೇನೋ ಕೂಗುದು ಯಾರು ಎದ್ದಾಳಿಲ್ಲ ಅದಕ್ಕೆ ವಾಪಸ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಕಳ್ಳಿ ನಮ್ಮ ಮನೆಗೆ ಬಂದು ಸಲ ಜಾಸ್ತಿ ಕಾಕೊಂಡಿದ್ಯಾ ಏನದು ಗಲಾಟೆ ಏನೋ ಬಾಯಿ ಮಾಡ್ತಾ ಇದ್ರಲ್ಲ ನಮ್ಮ ಅಪ್ಪಯ್ಯ ಹಾ ಅಯ್ಯಯ್ಯೋ ಇದೇನಪ್ಪ ಇದು ಈ ವಣ್ಣ ಬಂದ ನಾನು ಬೇರೆ ಸಿಗಾಕೆ ನಾನು ಇಲ್ಲಿಂದ ಹೋಗೋದೆ ಒಳ್ಳೇದು ನಾನು ಹೋಗ್ತೀನಿ ಅಣ್ಣ ನನಗೆ ನೀರು ಬೇಡ ಏನು ಬೇಡ ನಾನು ಹೋಗ್ತೀನಿ ಎಲ್ಲಿಗೆ ಹೋಗ್ತೀಯಮ್ಮ ಎಲ್ಲಿಗೆ ಹೋಗ್ತೀಯಾ ಏನು ಗಾಬರಿ ಆಗಿದ್ಯಾ ಯಾಕನಾ ಹಾಂ ಸುಮ್ಮನೆ ನಿಂತ್ಕೊ ಒಂದು ಸ್ವಲ್ಪ ಹೊತ್ತು ಹಾಂ ಒಳಗಲ್ಲಿ ಏನು ನಡೀತೈತೆ ಅಂತ ಹೇಳಿ ಆಮೇಲೆ ನಿನ್ನ ಬಿಟ್ ಕಳಿಸ್ತೀನಿ ಹಾಂ ಹಿಂಗೇನೆ ನೀರು ಕೇಳೋಕ್ಕೆ ಅದು ಕೇಳೋಕ್ಕೆ ಅಂತೇಳಿ ಕಳ್ತಾನ ಆಗ್ತೈತೆ ನಮ್ಮ ಊರಾಗಿ ಹಾಂ ಅಯ್ಯೋ ಅಣ್ಣ ಬಿಟ್ಬಿಡೋಣ ಬಿಟ್ಬಿಡೋಣ ನಾವು ಊರಿಗೆ ಹೋಗ್ತೀವಿ ಅಯ್ಯಯ್ಯೋ ನಡಿಯೇ ನಡಿ ಯಪ್ಪ ಯಾರಪ್ಪ ಅದು ಯಾರೋ ಗೊತ್ತಿಲ್ಲ ಕಣೋ ನಾನು ಮನೆ ಕಂಡಿದ್ದೀನಿ ಇದ್ಕಿದಂಗೆ ಬಾಗ್ಲೂ ಬೋಲ್ಟು ಹಾಕಿಲ್ಲ ಏನಿಲ್ಲ ಸೊಳಿಯ ಸೆಕೆ ಆಗೋದಲ್ವಾ ಅದಕ್ಕೆ ಮರಿತವೆ ಬಾಗ್ಲು ಅಂತ ಹಂಗೆ ಮನೆ ಕಣಿದ್ರೆ ಇವಳು ಇದ್ದಾಳೆ ಗೂಳಿ ನುಗ್ದಂಗೆ ನಾನು ಇದೆಯಾರಪ್ಪ ಹಿಂಗೆ ಗೊತ್ತಾರಲ್ಲ ನಮ್ಮನೆ ಒಳಕಂತ ಹೇಳಿ ಲೈಟ್ ಹಾಕಿ ನೋಡಿದ್ರೆ ಇವಳು ಕಳ್ಳಿ ಹಾಂ ಇಲ್ಲೂ ಹೊರಗೆ ಇವಳು ನಿಂತ್ಕೊಂಡು ನೋಡ್ತಾ ಇದ್ಳು ಕಣಪ್ಪ ಇವಳು ಇವಳು ತಳ್ರೆ ಇರಬೇಕು ಇಬ್ರು ಮಾತಾಡ್ಕೊಂಡು ಬಂದಿರ್ಬೇಕು ಇವಳೇ ಹೋಗೋಕೆ ನೋಡ್ತಾ ಇದ್ಲು ನಾನು ಹೆಂಗೋ ಅವಾಗಲೇ ಬಂದೆ ವಾಲ್ತಕ್ಕೆ ಹೋಗಿ ನೀರಿಕ್ಕಿ ಬಂದುಬಿಟ್ಟೆ

நுகே இல்லவரே ய் ஹம் நன்றி அல்ல அய்யோ அண்ணா நானும் இல்லே எல்லாேம் தட ஆய்து ஊரிக் அதுக்கோ இல்லே எல்லா நீர் குடணா அந்தே அஸ்தேனே ஒன்விங்கே இரக்கேனோ அந்த அந்த எட்டி நீர் கேளணா அந்த இல்லாங்க ಇಲ್ಲ ಇಲ್ಲ ಅವಳು ಸುಳ್ಳು ಹೇಳ್ತಾ ಇದ್ದಾನೆ ಅವಳು ನಾನು ಒಂದೇ ಮನೆ ಒಬ್ನೇ ಗಂಟ ನಮಿಬ್ರಿಗು ಅವಳೇನಿ ಈ ಮನೆಗೆ ಯಾರು ಇಲ್ಲ ಯಾರು ಗಂಡ ಈ ಮನೆ ನಾಲ್ಕು ಜನ ಇದಾರೆ ಅಂತ ಹೇಳಿ ಕರ್ಕೊಂಡ್ ಬಂದಳು ಅವಳೇನಿ ಹ್ಮ್ ಅವಳು ಮಾತ್ ನಂಬಿಡ್ರಿ ಮುಚ್ಚೆ ಬೈ ಯಾವಳಿ ಯಾವಳಂತಾನೆ ನಮಗ್ ಗೊತ್ತಿಲ್ಲ ಇಲ್ಲಿ ಯಾರ ಮನೆಗೂ ಕಾರ್ತನ ಮಾಡಕ್ ಬಂದ್ಬಿಟ್ಟು ನನ್ನ ನೋಡ್ತಾ ಇದ್ಯಾ ನಾನು ಹೋಗ್ತೀನಿ ಹ್ಮ್ ಅವ್ಳ ಜೈಲಿಗೆ ಹಾಕ್ರಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನ್ಗ ಅವ್ಳಗ್ ಯಾವ ಸಂಬಂಧ ಇಲ್ಲ ನನ್ ಗಂಡ ಬತ್ತಿರ್ತಾರೆ ನಾನು ಹೋಗ್ಬೇಕು ಇಲ್ಲಾಂದ್ರೆ ಅವರು ಹ್ಮ್ ಹೋದ್ಲು ಅಂತ ಹೇಳಿ ಪರ್ದಾಡ್ತಾರೆ ನಾನು ಹೋಗ್ತೀನಿ ಏಯ್ ಎಲ್ಲಿಗೆ ಹೋಗ್ತಾ ಇದೆಯಾ ಏನು ಸಿಗಾಕಂಡ ತಕ್ಷಣ ನಾಟಕ ಮಾಡ್ತಾ ಇದ್ದೀರ ಅವಳು ನೋಡಿರಿ ಒಬ್ಬನ್ನೇ ಮದುವೆ ಆಗಿದ್ದೀವಿ ನಾವಿಬ್ರು ಅಂತ ಹೇಳ್ತಾ ಇದ್ದಾಳೆ ನೀನು ನೋಡ್ರಿ ಅವಳು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದೀಯಾ ಹಾಂ ನೀವಿಬ್ಬರೂ ಒಬ್ಬನ್ನೇ ಮದುವೆ ಆಗಿದ್ದೀರಂತೆ ಹಾಂ ಒಂದೇ ಮನೆಗೆ ಇದ್ದೀರಂತೆ ಅವಳು ಹೇಳ್ತಾ ಇದ್ದಾಳೆ ನಮ್ಮ ಮನೆಗೆ ಎಲ್ಲನ ಕೆಲಸನ ಮಾಡಕ್ಕೆ ಕರ್ಕೊಂಡು ಹೋಗೋಣ ಹೇಳಿ ನೀನೇ ಕರ್ಕೊಂಡು ಬಂದಿದೆಯಾ ಅಂತ ಅವಳು ಹೇಳ್ತಾ ಇದ್ದಾಳೆ ನೀನು ನೋಡ್ರಿ ಅವಳು ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದೆಯಾ ಇಬ್ಬರು ನಾಟಕ ಮಾಡ್ತಾ ಇದ್ದೀರಾ ಇಬ್ಬರೂ ಬಿಡಲ್ಲ ಎಲ್ಲಿ ಹೋದ್ರಿ ನೀನು ಗಾಂಡ ಯಾವನವನು ಬರಲಿ ಅವನೂ ಹಾಂ ಗೊತ್ತಾಗುತ್ತೆ ಈಗ ಅಯ್ಯೋ ದೇವ್ರಿಂಗ್ ಅಂತ ಒಣ ಅಯ್ಯಪ್ಪ ಯಾರು ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದ್ಯಾ ಹಾ ಅಲ್ಲ ಈ ಮನೆಗೆ ನಾಲ್ಕು ದಿನ ಇರೋದು ನಿನಗೆ ಹೆಂಗ್ ಗೊತ್ತು ಹಾ ಅವನು ನನ್ನ ಮಗ ನಾನು ಇನ್ನೊಬ್ಬ ಮಗನ ಹತ್ರ ಇದ್ದೆ ನೀರಿಕ ನೀರಿಕೋತೀನಿ ಇಲ್ಲೇ ಮನೆ ಅಂದಿದ್ದೆ ನಾನು ಇಲ್ಲೇ ಮನೆ ಕಂಡಿದ್ದೆ ಹಾ ನಾವು ಈ ಮನೆಗೆ ನಾಲ್ಕು ಜನ ಇದ್ದೀವಿ ಅನ್ನೋದು ನಿನಗೆ ಹೆಂಗೆ ಗೊತ್ತಮ್ಮ ಹಾ அஸ்டே அல்ல மகளிர் மத மகூடே அதனால இவ்வளவு ஊகே அல்ல அல்ல வந்து இல்லிகிவளே கரம் வடவே டுவா மைத்தி அந்த நன் ஒட் கழஸ் பிட்டு இப்ப நோடத்தாள் விடபேட் இவள் ಏ ಯಾಕೆ ಮಾಡ್ತಾ ಇದೆಯಾ ನೀನು ಯಾವಳು ಅಂತಾನೆ ನನಗೆ ಗೊತ್ತಿಲ್ಲ ಇವ್ರ ಮನೆಗೆ ನಾಲ್ಕು ಜನ ಇದ್ದಾರೆ ಅಂತ ನೀನೆಲ್ಲ ತಿಳ್ಕೊಂಡು ಬಂದು ನನ್ನ ನನ್ನ ಸಿಗಾ ನನಗೆ ಗೊತ್ತೇ ಇಲ್ಲ ನಾನು ಅದನ್ನ ಇಲ್ಲ ಅದನ್ನು ಯಾರಾಗ ನನಗೇನು ಗೊತ್ತು ಇವ್ರು ನೋಡೇ ಇಲ್ಲ ಅದೆಲ್ಲ ಬೇಕಾಗಿಲ್ಲ ನೀವಿಬ್ರು ಬೆಳಗ್ಗೆವರೆಗೂ ಇಲ್ಲೇ ಇರಬೇಕು ಹಾ ಪೊಲೀಸ್ನ ಕರ್ಕಂಬರಾಗ ಹೋಗಿ ಏಯ್ ನಗ ಹೋಗಿ ಕರ್ಕಂಬ ಈ ತಂಗ ಎಲ್ಲಿರ್ತಾರಪ್ಪ ಇವರಿಬ್ರು ರೂಮ್ ಮಾಡಕ್ಕೆ ಕುಡಿಕೋ ಕುಡಕು ಎದ್ದಾಗ ನಾವೇ ಎಳ್ಕೊಂಡೋಗಿ ಪೊಲೀಸ್ನವರಿಗೆ ಒಪ್ಪಿಸ್ ಬರೋಣ ಜೈ ಕಬ್ಬಿಯಿಂದ ಹಾಕಿ ನಾವೇ ಬರೋಣ ಅವರು ಇಲ್ಲಿಗೆಲ್ಲ ಬರೋಲ್ಲ ಅನ್ಸುತ್ತೆ ನಾವು ಹೋಗಿ ಕರ್ದು ಬರೋಕು ತಡ ಆಗುತ್ತೆ ನಾವೇ ಹಿಡ್ಕೊಂಡು ಹೋಗಿ ಜೈಲಿಗೆ ಕಳ್ಸಿ ಬರೋಣ ಹ್ಞೂ ನಡಿ ಹಿಡ್ಕಂಡ್ ನಡಿ ಒಳಕ್ಕೆ ರೂಮ್ ಮೊಳಕೆ ಕೂಡ ಬೀಗ ಹಾಕಿ ನಂದೇನು ತಪ್ಪಿಲ್ಲಣ್ಣ ಅವಳೇ ಕರ್ಕೊಂಡ್ ಬಂದಿದ್ದು ನಾನು ಬಿಟ್ಬಿಡಿ ಹಾ ಸುಮ್ಮನೆ ನಡಿಯಮ್ಮ ಒಳಿಕೆ ಏನೂ ಇಲ್ಲ ನೋಡಿ ಇವಾಗ ಕೋತಾ ಬಾರಿಸ್ಬಿಡ್ತೀನಿ ಹೆಂಗಸ್ರಾಗಿ ತಾವತನ ಮಾಡಕ್ಕೆ ಬಂದಿದ್ರಲ್ಲ ನಾಸ್ಕೆ ಆಗಲ್ಲ ನಿಮಗೆ ಹಾ ಅಯ್ಯೋ ಏನೋ ಮಾಡಕೋ ಇನ್ನೇನೋ ಆಗೋಯ್ತಲ್ಲ

ಜಾಸ್ತಿ ಅಯ್ಯೋ ಇದು ಓಕೆ ಸ್ನೇಹಿತರೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ ಈ ಕತೆ ಮುಂದುವರಿಯುತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡ್ರಿ ಹಾಗೆ ಇನ್ನು ಯಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ನಮಸ್ಕಾರ